ನಮಸ್ತೆ, ಇದು ಕಾಕ್ಸ್ಕೊಂಬು, ಕೋಳಿ ಜುಟ್ಟಿನ ಹೂವು ಅಂತ ಕೂಡ ಕರೀತಾರೆ. ಇದನ್ನು ಉದ್ಯಾನವನಗಳಲ್ಲಿ ಹೆಚ್ಚಾಗಿ ಬಳಸ್ತಾರೆ. ಮತ್ತು ಕೈತೋಟಗಳಲ್ಲಿ ಮಳೆಗಾಲದಲ್ಲಿ ಇದರ ಬೀಜ ಪ್ರಸಾರ ಆಗಿ ತಂತಾನೆ ಹುಟ್ಕೊಳ್ಳೋದು ಕೂಡ ಇದೆ. ಉದ್ಯಾನವನಗಳಲ್ಲಿ ಋತುಮಾನಕ್ಕೆ ತಕ್ಕ ಹಾಗೆ ಹೂಗಳನ್ನು ಅಲಂಕಾರಕ್ಕೆ ಬಳಸೋದು ರೂಢಿ. ಆ ನಿಟ್ಟಿನಲ್ಲಿ ಈಗ ಅಂದರೆ ಮಳೆಗಾಲಕ್ಕೆ ಹೆಚ್ಚು ಸೂಕ್ತವಾದಂಥ ಬಾರ್ಡರ್ಗೆ ಈ ಹೂವಿನ ಗಿಡವನ್ನು ಹಾಕೋದು ರೂಢಿ. ಇಲ್ಲಿಗೂ ಕೂಡ ಬಗೆ ಬಗೆಯ ಚಿಟ್ಟೆ ಜೇನುನೊಣಗಳು ಬರುತ್ತವೆ. ಇದರಲ್ಲಿ ಹಲವು ಬಣ್ಣದ ಬೀಜಗಳಿರ್ತಕ್ಕಂಥ ಕಾಕ್ಸ್ಕೊಂಬುಗಳನ್ನು ಕೂಡ ಕಾಣಬಹುದು. ಇದೊಂದು ರೀತಿ ಆ ಕೋಳಿ ಜುಟ್ಟಿನ ಮೇಲೆ ಕೋ ಇದು ಯಾವುದು ಹುಂಜಕ್ಕೆನೋ ಬರುತ್ತೆ ಕಿರೀಟ, ಆ ಥರ ಮೇಲ್ಗಡೆ ಕೊಕ್ಕು ಬರುತ್ತೆ, ಆ ಥರದ ಮಾದರಿ ಇತ್ತು ಕಾಕ್ಸ್ಕೊಂಬ. ಹಾಗಾಗಿ ಅದಕ್ಕೆ ಕೋಳಿ ಜುಟ್ಟಿನ ಹೂವು ಅಂತ ಹೇಳ್ತಾರೆ. ಇದು ಬರ್ಡ್ ಆಫ್ ಪ್ಯಾರಡೈಸ್. ಇದು ನೋಡೋದಕ್ಕೆ ತುಂಬ ಸುಂದರವಾಗಿತ್ತು, ಆದರೆ ತುಂಬ ದಿನ ಆಗೋಗಿದೆ ಇದು ಹರಳಿ. ಹಾಗಾಗಿ ಇದನ್ನು ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಮತ್ತು ಇದು ದೇವಗಣಿಗಲೆ. ಈ ಮಳೆಗಾಲದಲ್ಲಿ ಎಲ್ಲೆಡೆ ಉದ್ಯಾನವನಗಳಲ್ಲಿ ಹೆಚ್ಚಾಗಿ ಕಂಡುಬರ್ತಕ್ಕಂತಹ ಹೂವು. ಇದನ್ನು ಮಾಲೆ ಕೂಡ ಮರ್ ಮಾಡಬಹುದು. ಇದನ್ನು ಹೆಚ್ಚಾಗಿ ನಮ್ಮ ಕಡೆ ಊರಿನಿಂದ ಹೊರಗಡೆ ನೆಡ್ತಾಯಿದ್ರು. ದೇವಗಣಿಗಲೆ, ದೈಗಣಿಗಲೆ ಅಂತ ಕೂಡ ಕರೀತಾರೆ. ತಂಬಿಟ್ಟಿನ ಆರತಿಗೆ ಕೂಡ ಈ ಹೂವನ್ನು ನಮ್ಮ ಕಡೆ ಬಳಸ್ತಾರೆ. ಇನ್ನು ಇದೊಂದು ಫ್ಯಾಷನ್ ಫ್ಲವರ್ಸ್, ಅಂದರೆ ಅಂಗಳದಲ್ಲಿ ಈಗಿನ ಉದ್ಯಾನವನಗಳಲ್ಲಿ ಹೆಚ್ಚಾಗಿ ಬೆಳೆಸ್ತಕ್ಕಂಥ ಹೂವಿನ ಗಿಡಗಳಿವು. ಕೇಸರಿ ಬಣ್ಣದ್ದು. ಮತ್ತು ಇದೊಂದು ನೋಡಿ, ದಟ್ಟ ಹಸಿರು, ಹಸಿರು ಒಳಗಡೆ ಕೇಸರಿಯ ತುತ್ತೂರಿ ಆಕಾರದ ಹೂಗಳು, ಅದೆಷ್ಟು ಚೆಂದ ಇವೆ ನೋಡಿ. ನನಗಂತೂ ತುಂಬ ಖುಷಿ ಆಯ್ತು ಇದು. ಇದೊಂಥರ ಸ್ಫಟಿಕದ ರೀತಿ ಇದೆ, ಆದರೆ ತುತ್ತೂರಿ ಆಕಾರದಲ್ಲಿ ಇರ್ತಕ್ಕಂಥ ಸಾಕಷ್ಟು ಹೂಗಳು ಇದೇ ಆಕಾರದಲ್ಲಿರೋದನ್ನು ಕಾಣ್ಬೋದು. ಈ ಕಾಂಬಿನೇಷನ್ ಹೂವಂತೂ ತುಂಬ ಚೆಂದ ಕಾಣುತ್ತೆ. ಇನ್ನು ನೋಡಿ, ಇದು ಯೆಲ್ಲೋ ಕಲರ್, ಇದನ್ನು ಕೂಡ ಬಾರ್ಡರ್ಗಳಿಗೆ ಹಾಕ್ತಾರೆ. ಉದ್ಯಾನವನದ ಅಂದವನ್ನು ಇವು ಹೆಚ್ಚಿಸುತ್ತೆ. ಮತ್ತು ಹೆಚ್ಚು ಕಾಲ ಹೂಗಳು ತಾಜಾಗಿ ಉಳಿಯೋದ್ರಿಂದ ಒಂದು ಮನಸ್ಸಿಗೆ ಮೋದವನ್ನು ಕೂಡ ಇವು ಕೊಡುತ್ತೆ. ಇನ್ನು ಅಂಗಳದಲ್ಲಿ ಸಾಕಷ್ಟು ಡೇಲಿಯಾ ಹೂಗಳು ಹರಡಿತ್ತು, ಆದರೆ ಹೆಚ್ಚು ಪಟಲಗಳನ್ನು ಬಂದಿಲ್ಲ ಈ ಡೇಲಿಯಾಗೆ. ನೋಡಿ, ಎರಡು ಸುತ್ತಿನ ಪಟಲಗಳಷ್ಟೇ. ಮೊದಲು ಹೂಗಂತೂ ತುಂಬ ಚೆಂದದ ಪಟಲಗಳು ಸಿಕ್ತು ನನಗೆ. ನಾನು ಇದು ಪುಂಡಿ ಹೂವು ಅಂತ ನನಗೆ ಟೆರೆಸಮ್ಮ ಹೇಳಿದರು. ಇದು ಕಾಡು ಕುಸುಮ, ನಾನು ಒಮ್ಮೆ ಅದನ್ನು ತಂದು ಬೀಜವನ್ನು ಹಾಕಿದ್ದೆ. ಈಗ ಗಾಳಿಯಿಂದ ಪ್ರಸಾರ ಆಗಿ ಎಲ್ಲೆಡೆ ಇದರದೇ ಸುಗ್ಗಿ. ಹಾಗಾಗಿ ಈ ಹೂವು ಬೇಗ ಬಾಡಿ ಹೋಗುತ್ತೆ, ಹನ್ನೆರಡು ಗಂಟೆ ಒಳಗಡೆ ಎಲ್ಲ ಬಾಡೋಗುತ್ತೆ. ಮತ್ತು ಹೇಗೆ ಯಾವ ರೀತಿಯೂ ಅಲಂಕಾರ ಮಾಡಲಿಕ್ಕಾಗಲ್ಲ. ಹಾಗಾಗಿ ನಾನು ಆ ಹೂವುಗಳನ್ನೆಲ್ಲ ಬಿಡಿಸ್ತಂದು ವಿಭಿನ್ನವಾಗಿ ಏನಾದರೂ ಇವತ್ತು ಮಹಾಲಕ್ಷ್ಮಿ ಇದು ಏನು ಶುಕ್ರವಾರದ ಪೂಜೆಗೆ ವಿಶೇಷವಾಗಿ ಅಲಂಕಾರ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೆ. ಅದರ ಪಟಲಗಳನ್ನೆಲ್ಲ ಬಿಡಿಸ್ಕೊಂಡು ಅಲಂಕಾರಕ್ಕೆ ಇಡೋಣ ಅಂಥೇಳಿ ಮಾಡ್ತಾಯಿದ್ದೆ ನೋಡಿ. ಇಷ್ಟು ದೊಡ್ಡ ಹೂಗೊಂಚಲ ರೀತಿಯಲ್ಲಿ ಅದರದ್ದೊಂದು ರೀತಿ ತುಂಬ ಚೆಂದ ಇದೆ. ಕಡೆಗೆ ಈ ರೀತಿಯ ಅಲಂಕಾರ ಮಾಡಿದೆ. ಶಂಖಪುಷ್ಪ, ಈ ಶಂಖಪುಷ್ಪ ಎಲ್ಲೋ ಕಳೆದೋಗಿತ್ತು, ಸದ್ಯ ಒಂದು ಸಿಕ್ತು ನನಗೆ ಇವತ್ತು ಬಿಡಿಸುವಾಗ. ಎಲ್ಲೋ ಅದರ ಬೀಜ ಪ್ರಸಾರ ಆಗಿ ಬಂದಿತ್ತು ಅನಿಸುತ್ತೆ. ಅದರ ಜೊತೆಗೆ ಒಂದು ಚೆಂಡು ಹೂವಿನ ಕುಂಕುಮದ ಭರಣಿಗೆ ಇಟ್ಟು ಅಲಂಕಾರ ಮಾಡಿದೆ. ಒಂದು ರೀತಿ ಖುಷಿ ಅನ್ನಿಸ್ತು ನನಗೆ. ನಾನು ಅಂದ್ಕೊಂಡಿರಲಿಲ್ಲ ಈ ಥರದ ಪುಷ್ಪ ಅಲಂಕಾರ ಆಗುತ್ತೆ ಅಂತ. ನಾವೇನೋ ಅಂದ್ಕೊಂಡಿರ್ತೀವಿ, ಅದು ಹೇಗೋ ಒಂದೊಳ್ಳೆಯ ಆಕಾರವನ್ನು ಪಡೆದುಕೊಂಡು ಇವತ್ತು ಶುಕ್ರವಾರದ ಪೂಜೆಗೆ ತಯಾರಾದಂತಹ ಪುಷ್ಪ ಅಲಂಕಾರ ಇದಾಗಿತ್ತು. ಮತ್ತು ನನಗೆ ತುಂಬ ಖುಷಿ ಕೊಟ್ಟಿದ್ದು ಈ ಶಂಖಪುಷ್ಪ. ಎಲ್ಲ ಪಾಟ್ಗಳಲ್ಲೂ ಪಾಟ್ಗಳಲ್ಲೂ ಅಂತೂ ಚೆಂದ ಬರ್ತಿಲ್ಲ. ಇನ್ನು ಬೀಜ ಪ್ರಸಾರ ಆಗಿ ಅಂಗಳದಲ್ಲಿ ಎಲ್ಲೋ ಒಂದು ಕಡೆ ಬೆಳೆದಿತ್ತು. ಸುಮ್ಮನೆ ಕುತೂಹಲಕ್ಕೆ ಹೋಗಿ ನೋಡಿದಾಗ ನನ್ನ ಕಣ್ಣಿಗೆ ಕಾಣಿಸಿದಂತಹ ಶಂಖಪುಷ್ಪ ತುಂಬ ದಷ್ಟಪುಷ್ಟವಾಗಿತ್ತು. ಮತ್ತು ಡೇಲಿಯಾಗಳಂತೂ ಈಗ ಎಲ್ಲವೂ ಅರಳ್ತಾ ಇದೆ. ಅವುಗಳನ್ನೆಲ್ಲ ಬಿಡಿಸಿ ಇವತ್ತಿನ ಶುಕ್ರವಾರದ ಪೂಜೆಗೆ ಬಳಸ್ಕೊಳ್ಳೋಣ ಅಂತಂದರೆ, ಮೊದಲು ಹೆಚ್ಚು ದಳಗಳನ್ನು ಕೊಟ್ಟಿತ್ತು. ಎಷ್ಟೇ ಗೊಬ್ಬರ ಹಾಕಿದರೂ ನಂತರದ ಹೂಗಳು ಗೊತ್ತಿಲ್ಲ ಯಾಕೆ ಅಂತ ಒಂದು ಎರಡು ಸುತ್ತಿನಲ್ಲೇ ಅಂತಿಮಗೊಳ್ತಾ ಇದೆ. ನನಗಂತೂ ತುಂಬ ಬೇಜಾರಾಯಿತು. ಅಂದರೆ ಬೊಗಸೆ ಗಾತ್ರದ ಹೂಗಳನ್ನು ಪಡಿಬೇಕು ಅನ್ನೋದು ನನ್ನ ಆಸಕ್ತಿಯಾಗಿತ್ತು. ಆದರೆ ಎಲ್ಲೋ ಗೊಬ್ಬರದಲ್ಲಿ ಏರುಪೇರಾಗಿದೆ ಅನ್ಕೋತೀನಿ. ಒಂದಷ್ಟು ಉತ್ತಮವಾದ ಗೊಬ್ಬರವನ್ನು ಕೊಟ್ಟರೆ ಖಂಡಿತ ಈ ಥರದ ದಷ್ಟಪುಷ್ಟ. ಇದು ಮೊದಲ ಹೂವು ನೋಡಿ ಎಷ್ಟು ಚೆಂದ ಇದೆ ಅಂತ. ಈ ಥರದ ಹೂವು ಬರಲೇ ಇಲ್ಲ. ಮತ್ತು ನನ್ನಲ್ಲಿ ನಾಲ್ಕೈದು ಬಗೆಯ ಡೇಲಿಯಾಗಳಿವೆ, ಆದರೆ ಬಿಡ್ತಾ ಇರೋ ಹೂಗಳೆಲ್ಲ ಇದರದೇ ಜಾತಿಯದಿದೆ. ಇದರದ್ದು ಗೆಡ್ಡೆಗಳು ಜಾಸ್ತಿ ಇತ್ತು, ಎಲ್ಲ ಕಡೆ ಇದನ್ನು ಹಾಕಿದ್ದೆ, ಆದರೆ ಇದೇ ಥರದ ಹೂಗಳು ಬರ್ತಾಯಿದೆ. ಮತ್ತು ಅರಿಶಿಣದ ಗುಲಾಬಿ ಮಳೆಗಾಲವಾದ್ದರಿಂದ ಒಂದು ರೀತಿ ತುಂಬ ಚೆಂದದ ಹೂಗಳು ಮತ್ತು ಆ ಹಸಿರ ಎಲೆಗೆ ಆ ಹೂವಿನ ಬಣ್ಣ ತುಂಬ ಖುಷಿಯನ್ನು ಕೊಡುವಂಥದ್ದು. ಇನ್ನು ಆ ಗುಲಾಬಿ ಗಿಡದಲ್ಲೇ ಒಂದು ಕಡಲೆಕಾಯಿ ಬೀಜ ಪ್ರಸಾರ ಆಗಿ ಅಲ್ಲಿ ಕಡಲೆಕಾಯಿ ಬೀಜದ ಹೂಗಳು, ನನಗೆ ಈ ಹೂವು ಅಂದರೆ ತುಂಬ ಇಷ್ಟ.
ನಾನು ಕುತೂಹಲಕ್ಕೆ ಕಡಲೆಕಾಯಿ ಬೀಜ ಹಾಕಿ ಈ ಹೂವು ಹೇಗಿರುತ್ತೆ ನೋಡಬೇಕು ಅನ್ನೋ ಕಾರಣಕ್ಕೆ ತುಂಬ ಕಷ್ಟಪಟ್ಟು, ಅಂದರೆ ಹಾಕಿದರೆ ಬಂತು, ಬಂದ ಮೇಲೆ ಅದ್ರ ತಳದಲ್ಲಿರುತ್ತೆ, ಶೂಟ್ ಮಾಡಲಿಕ್ಕಾಗಲ್ಲ. ನೋಡಿ ಈ ಥರದ ಹೂವು ಇನ್ನು ಸ್ವಲ್ಪ ದಿನ ಆದಮೇಲೆ ಅದು ಒಣಗುತ್ತೆ. ಆದರೆ ಆ ಹೂವಿನ ಅಂದಚಂದಗಳನ್ನ ವರ್ಣಿಸ್ಲಿಕ್ಕಾಗೋದಿಲ್ಲ. ಎಷ್ಟು ಚೆಂದ ಇದೆ ಅಂದರೆ ಸೂರ್ಯನ ಕಿರಣಗಳು ಆ ಪಟಲಗಳಲ್ಲಿ ಕಂಡುಬರುತ್ತೆ. ಅದನ್ನು ನೋಡೋದೇ ಒಂದು ಖುಷಿ. ನನಗೆ ವಿಡಿಯೋದಲ್ಲಿ ಅದಷ್ಟು ಕ್ಲಿಯರಾಗಿ ಬರಲಿಲ್ಲ, ಅಂದರೆ ತುಂಬ ತಳದಲ್ಲಿದೆ, ಗಿಡಗಳೆಲ್ಲ ಬೆಳೆದಿದೆ. ಅಲ್ಲಿ ವಿಡಿಯೋನ ಕ್ಲಿಯರಾಗಿ ಇಟ್ಟು ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ನೋಡಿ ಎಷ್ಟು ಚಂದದ ರೇಖುಗಳಿದೆಯಲ್ಲ ಅದು. ನಾನು ಇದ್ರ ಬಗ್ಗೆ ಒಂದು ಕವಿತೆ ಕೂಡ ಬರೆದಿದ್ದೆ. ತುಂಬ ಚಂದದ ಈ ಹೂಗಳ ಅಂದ ಚಂದ ಲಕ್ಷಣಗಳನ್ನು ನೋಡಿಕೊಂಡು ಮೊದಲು ಕವಿತೆಗಳನ್ನು ಬರೀತಾ ಇದ್ದೆ, ವಿಡಿಯೋಗಳನ್ನೇ ಆಗ್ತಾ ಇರಲಿಲ್ಲ. ಆಗೆಲ್ಲ ಕವಿತೆಗಳ ಜೊತೆ ಜೊತೆಗೆ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದರೆ ಚೆಂದ ಇರ್ತೈತೇನೋ ಅನಿಸ್ತೀನಿ ಅನಿಸ್ತತೆ. ನೋಡಿ ಎಷ್ಟು ಚಂದದ ಹೂವು ಇದು, ಇಲ್ಲಿ ಕ್ಲಿಯಾರಿಟಿ ಇದೆ. ಮತ್ತು ಸ್ಫಟಿಕದ ಹೂಗಳನ್ನು ಹೂಗಳಿಗಿಂತ ಹೆಚ್ಚಾಗಿ ಮೊಗ್ಗುಗಳನ್ನು ಬಿಡಿಸಿ ಹೂ ಕಟ್ಟಿದ್ರೆ ಚೆಂದ ಅಂದ್ಕೊಂಡು ನೋಡಿ ಎಷ್ಟು ಚಂದದ ಹೂವು ಇದು. ಎಲ್ಲ ಕಾಲದಲ್ಲೂ ಹೂ ಬಿಡುತ್ತೆ ಈ ಈ ಸ್ಫಟಿಕ, ತುಂಬ ಖುಷಿಯಾಗುತ್ತೆ. ಅದು ತುಂಬ ಸೆನ್ಸಿಟಿವ್ ಈ ಹೂವು. ಮತ್ತು ಗುಲಾಬಿ ಕೂಡ ಹರಡಿತ್ತು, ತುಂಬ ಖುಷಿಯಾಗುತ್ತೆ ಈ ಗುಲಾಬಿಗಳು. ಇವು ಈ ದೇಶಿ ಗುಲಾಬಿ ಅಂತಲೂ ಹೇಳೋಕ್ಕಾಗಲ್ಲ, ಹೈಬ್ರಿಡ್ ಅಂತಲೂ ಹೇಳೋಕ್ಕಾಗಲ್ಲ, ಒಂದು ರೀತಿಯ ವಿಭಿನ್ನವಾದ ಹೂವು. ಅದರ ಜೊತೆಗೆ ಈ ಗುಲಾಬಿ ಎರಡನ್ನೂ ಕಾಂಬಿನೇಷನಲ್ಲಿ ಏನಾದರೂ ಹೂವಿನ ಅಲಂಕಾರ ಮಾಡೋಣ ಅಂಥೇಳಿ ಬಿಡಿಸ್ಕೊಂಡಿದ್ದೀನಿ. ಪುಷ್ಪ ಅಲಂಕಾರಕ್ಕೆ ಖಂಡಿತ ಈ ಹೂವುಗಳನ್ನು ಅಲಂಕಾರ ಮಾಡ್ಬೋದು. ನಾನು ಹೂವು ಇದು ದೇವರ ಪಟಗಳಿಗೆ ಮುಡಿಸೋದಕ್ಕಿಂತ ಹೆಚ್ಚಾಗಿ ಅಲಂಕಾರ ಮಾಡಿ ಒಂದಷ್ಟೊತ್ತು ನೀರಲ್ಲಿಟ್ಟರೆ ಅದು ನಾಳೆ ತನಕನೂ ಚೆನ್ನಾಗಿರುತ್ತೆ. ಅಂದರೆ ಸಂಜೆ ಹೊತ್ತಿಗೆ ಬಾಡೋದ್ರ ಬದಲು ಇನ್ನೂ ಹೆಚ್ಚು ಕಾಲ ಉಳಿಯುತ್ತೆ. ಹಾಗಾಗಿ ನಾನು ಈ ಹೂವುಗಳ ಕಾಂಬಿನೇಷನಲ್ಲಿ ಪೂಜೆಗೆ ಅಲಂಕಾರ ಮಾಡಲಿಕ್ಕೆ ಬಳಸ್ಕೊಳ್ಳೋಣ ಅಂತೇಳಿ ಇವುಗಳನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಇವತ್ತು ಸಾಕಷ್ಟು ಗುಲಾಬಿ ಅಂದರೆ ಒಂದು ಗುಲಾಬಿ ಮತ್ತು ಎರಡು ಗುಲಾಬಿಲಿ ಅಲಂಕಾರ ಮಾಡಲಿಕ್ಕಾಗಲ್ಲ. ಇನ್ನೂ ಒಂದಷ್ಟು ಗುಲಾಬಿ ಎರಡು ಮೂರು ಜೊತೆ ಸೇರಿದ್ರೆ ಅದನ್ನು ಅಲಂಕಾರ ಮಾಡ್ಬೋದು. ಇದಾಗಿತ್ತು ಇಂದಿನ ವಿಶೇಷ.